Hi friends, Hemaraghuvlogಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ನಾನು ಬಂದು ಬುಧವಾರ ಈವ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಫ್ರೆಂಡು ಅವರು ಮನೆ ಶಿಫ್ಟ್ ಮಾಡ್ತಿದ್ವಿ, ಹಾಲು ಉಕ್ಸ್ತಾ ಇದ್ದೀವಿ, ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತ ಕರೆದಿದ್ರು. ಹಂಗಾಗಿ ನಮ್ಮ ಯಜಮಾನ್ರು ಕೂಡ ಅವ್ರ ಫ್ರೆಂಡವರು ಊರಲ್ಲಿ ಚನ್ನಪಟ್ಟಣನ ಮದ್ದೂರಲ್ಲೆಲ್ಲ ಹಬ್ಬ ಇತ್ತು ಅಂತ ಅವರು ಕೂಡ ಹೋಗಿದ್ರು. ಜಸ್ಟ್ ಇವಾಗ ಬಂದರು. ಹಂಗಾಗಿ ಅವರು ಕೂಡ ಮತ್ತೆ ಫೋನ್ ಮಾಡಿದರು, ಎಲ್ಲರೂ ಇದ್ದೀರಾ ಇನ್ನೂ ಬಂದಿಲ್ಲ ಅಂತ. ಇಲ್ಲ ರೀ, ರೆಡಿ ರೆಡಿ ಆಗಿದ್ದೀನಿ, ಇನ್ನೂ ಅವ್ರು ಅವ್ರು ಬಂದಿಲ್ಲ, ಬಂದಿದ ತಕ್ಷಣ ಬರ್ತೀನಿ ಅಂತ ಹೇಳಿದೆ. ಈಗ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಬಂದಿದ್ದಾರೆ. ಈಗ ನಾನು ಕೂಡ ಕೆಳಗಡೆ ಹೋಗ್ತೀನಿ, ಬನ್ನಿ ನೋಡೋಣ ಹಾಲು ಉಕ್ಸ್ತಾ ಇದ್ದಾರೆ, ಹೊಸ ಮನೆ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಬಂದಿದ್ದಾರೆ. ಹಾಗೆ ಕಾರ್ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಎಳ್ನೀರು ತಂದಿದ್ರು ಅಂತೇಳಿ ನಾವೀಗ ಅವ್ರ ಮನೆಗೆ ಹೋಗ್ತಾ ಇದೀವಲ್ವಾ, ಹಂಗಾಗಿ ಆಟೋದೊಳಗಿಟ್ಟು ಹೋಗ್ತಾ ಇದ್ದೀವಿ. ಮತ್ತೇನಪ್ಪ ಅಂದರೆ, ನಾವು ಇವು ನಾವು ಮತ್ತು ಇವರು ಒಂದು ಐದು ವರ್ಷದಿಂದ ಫ್ರೆಂಡು. ಇಯರ್ಸಿಂದ ಕೊರೋನಾ ಸ್ಟಾರ್ಟ್ ಆಯ್ತಲ್ಲ, ಆವಾಗ ನಾವು ಒಂದು ಐದು ವರ್ಷ ಒಟ್ಟಿಗೆ ಇದ್ವು. ಆಮೇಲೆ ಅವರು ಕೂಡ ಬೇರೆ ಮನೆಗೆ ಹೊಟ್ಟೋಗ್ಬಿಟ್ಟು ಕೊರೋನಾ ಬಂದಮೇಲೆ ನಾವು ಕೂಡ ಮನೆ ಶಿಫ್ಟ್ ಮಾಡ್ದೋ. ಬಟ್ ಅವರು ಡ್ಯೂಟಿಗೆ ಹೋಗ್ತಾರೆ, ಹಾಗಾಗಿ ಅವರು ಬರಲ್ಲ, ನಾನು ಹೋಗಲ್ಲ. ಈ ಥರ ಏನಾದ್ರು ಸ್ಪೆಷಲ್ ಡೇ ಇದ್ದಾಗ, ಅರ್ಶಿನ ಕುಂಕುಮಕ್ಕೆ ಹಬ್ಬ ಹರಿದಿನ ಇದ್ದಾಗ ಅವರು ಬರ್ತಾರೆ, ನಾವು ಹೋಗ್ತೀವಿ ಅಷ್ಟೇ. ಅದು ಬಿಟ್ಟರೆ ಅವರು ಬರೋಕ್ಕಾಗಲ್ಲ, ನಾವು ಹೋಗೋಕ್ಕಾಗಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮ್ಮ ರೋಹಿತನ ನಾವು ಕರ್ಕೊಂಡೇ ಹೋಗಲ್ಲ ಜಾಸ್ತಿ, ಸ್ಕೂಲ್ಗೆ ಹೋಗಿರ್ತಾನೆ ಅಂತ ಆಯಿತಾ.
ನಾನು ಯಾರು
ಅದಕ್ಕೆ ಅವರು ಸ್ಪೆಷಲಾಗಿ ಮೆನ್ಷನ್ ಮಾಡಿದ್ದಾರೆ ರೋಹಿತನ್ನು ಕರ್ಕೊಂಬನ್ನಿ ಅಂತ. ಹಂಗಾಗಿ ರೋಹಿತನು ಕೂಡ
ಅರ್ಶಿನ ಕುಂಕುಮ ತಳಕ್ಕೆ ರೋಹಿತನ್ನ ಕರ್ಕೊ ಬನ್ನಿ ಅಂತ ಹೇಳೋದಾ?
ಅರ್ಶಿನ ಕುಂಕುಮ ತಗೊಳಕ್ಕಲ್ಲ, ಅವ್ರ ಅಕ್ಕಂದಿರು, ಅವ್ರ ಮಕ್ಕಳು ದೊಡ್ಡವರು ಸ್ವಲ್ಪ ಅವನಿಗಿನ್ನ, ಅವರು ಸ್ವಲ್ಪ ಇಷ್ಟಪಡ್ತಾರೆ ಅವನ್ನ, ಯಾಕಂದರೆ ಚಿಕ್ಕವನಲ್ವಾ, ಹಂಗಾಗಿ.
ಹಾಂ, ಅದೇ ಕೊಡಿ ರೋಹಿತ್ ಕೈಲಿ ಕೊಟ್ಬಿಟ್ಟು ಫೋನ್ನ ಹತ್ತಿ ಈಗ ನೀವು ಕಟ್ ಮಾಡ್ಬಿಡ. ಏನ್ ಬರೀ ಕೇಳಿ ನಿಮ್ಮ ಮಮ್ಮಿನ ಆರು ಗಂಟೆ ಕರೆಕ್ಟಾಗಿ.
ಮಾಡ್ಬೇಡ ಕಣೋ. ಅಲ್ಲ, ಇವಾಗ ನಾವು ಹೋಗ್ತಾ ಇದೀವಿ ನಮ್ಮ ಮನೆಯಿಂದ ಹತ್ರನೇ ಒಂದು ಕಿಲೋಮೀಟರ್, ನಮ್ಮ ಮನೆಯಿಂದ ಒಂದು ಕಿಲೋಮೀಟರ್ ಏನೋ ಇದೆ ಅಷ್ಟೇ. ಹ್ಮ್, ಏನೋ ಹೇಳ್ತಾರಲ್ಲ ಫ್ರೆಂಡು ಅಕ್ಕ ತಂಗಿರ್ ಥರನೇ ಇರ್ಬೋದು ಅಂತ. ನಾನು ಅಷ್ಟೇ, ಅವರು ಅಷ್ಟೇ. ಒಂದು ವೀಕ್ ಫೋನ್ ಮಾಡಿಲ್ಲ, ನಾನು ಮಾಡಿಲ್ಲ ಅಂದ್ರೆ ಅವ್ರು ಮಾಡ್ತಾರೆ, ಅವ್ರು ಮಾಡಲಿಲ್ಲ ಅಂದ್ರೆ ನಾನು ಮಾಡ್ತೀನಿ.
ಹೌದೇನ್ರಿ?
ಯಾಕಂದ್ರೆ ಸುಮ್ಮನೆ ಇರಪ್ಪ, ಓ ಯಾಕೆಂದ್ರೆ ಹೋಗಿ ಬಂದು ಮಾಡೋದು ಕಡಿಮೆ. ಯಾಕಂದ್ರೆ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ, ಬ್ಯುಸಿ ಇರ್ತಾರೆ. ಏನಾರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದ್ರು ಬರ್ತಡೆ ಏನಾದ್ರು ಫಂಕ್ಷನ್ಗಳಿದ್ದಾಗ ಹೋಗಿ ಬಂದು ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರೆ ನಾವು ಓಡಾಡೋದೇ ಕಡಿಮೆ ಅಂತ ಹೇಳ್ಬೋದು, ಹೋಗೋದು ಬರೋದೆಲ್ಲ ಕಡಿಮೆ ಅಂತಲೇ ಹೇಳ್ಬೋದು.
ಪೊಲೀಸು
ಇವಾಗ ಅರ್ಶಿನ ಕುಂಕುಮ ಕರೆದಿದಾರಲ್ವಾ, ಹೋಗೋಣ ನೋಡ್ಕೊಂಡ್ ಬರೋಣ ಅಂತ ಮನೆಲ್ಲ ಹೋಗ್ತಾ ಇದ್ದೀವಿ.
ನೋಡ್ದವ್ರು ರೋಹಿತ ಪೊಲೀಸ್ ನಿಮ್ಮ ಅಪ್ಪಂಗೆ ಸುಲಭ ಆಗ್ಲಿ.
ಬನ್ನಿ ನಿಮಗೂ ತೋರಿಸ್ತೀನಿ. ಹಂಗೆ ಅವ್ರ ಮಗಳು ಸಿಕ್ಕಿದ್ಲು ಚಿಕ್ಕವಳು, ಕರ್ಕೊಂಡು ಹೋಗ್ತೀನಿ ಬನ್ನಿ ಆಂಟಿ ಅಂತ ಹೋಗ್ತಾ ಇದ್ದಾಳೆ.
ಹಾ,
ಅವಳು ಹಳೆ ಮನೆಯಿಂದ ಹೊಸ ಮನೆಗೆ ಹೋಗ್ತಾ ಇದ್ದಾಳೆ. ಹಂಗಾಗಿ ಬನ್ನಿ ಆಂಟಿ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಅವ್ರ ಅಮ್ಮ ಫೋನ್ ಮಾಡಿ ಹೇಳಿದ್ದಾರೆ.
ಎಲ್ಲಮ್ಮ?
ನಾನ್ ಕಟ್ಸಿರೋ ಮನೆಗೆ.
ಹೋಗಲ್ಲ, ಊಟ ಮಾಡ್ಕೊಂಡು ಇಲ್ಲಿ ಬಂದು ಮಲ್ಕೋತೀರಾ? ಎಲ್ಲ ತಗೊಂಡು ಇಲ್ಲಿ ಮಲ್ಕೊಂಡ್ಬಿಡ್ತೀನಿ.
ಇನ್ನೊಂದು ಸ್ವಲ್ಪ ಬರೋರು, ಇನ್ನೊಂದಿಬ್ರು ಹೋದ್ರೆ.
ಹ್ಞೂ, ಅದು ಬಂದಮೇಲೆ ಊಟ ಗೀಟ ಮಾಡ್ಕೊಂಡು ಬಂದು ಮಲ್ಕೊಳ್ಳಿ. ಅಣ್ಣ
ಬರ್ತಾ ಇದ್ದೀನಿ ಅಂತ ಹೇಳಿ, ವಿಡಿಯೋ ಮಾಡ್ತೀನಿ, ಬರ್ತಾ ಇದ್ದೀನಿ.
ನಿಧಾನಕ್ಕೆ ಬಾರಪ್ಪ ಅಂದ್ಬಿಟ್ಟು.
ಹೆಂಗೋ ನೀವೇ ಮಾಡ್ಕೊಂಡಿದ್ದೀರಲ್ಲ ಎಲ್ಲದೂ. ಇಲ್ಲ, ನಾವು ಒಳಗಡೆ ಹೋಗ್ತಾ ಇದ್ದೀವಿ ಮನೆಗೆ. ಇಂಡಕ್ಷನ್ ಸ್ಟೋವ್ ತೊಗೊಂಡ್ರಾ? ಇಂಡಕ್ಷನ್ ಸ್ಟೋವ್ ತೊಗೊಂಡ್ರಾ?
ಹಾಂ.
ನಮ್ಮ ಮನೇಲಿ ಇತ್ತು, ಕೆಟ್ಟೋಗಿದ್ದಕ್ಕೆ ಮೇಲೆ ಹಾಕಿದ್ದೀನಿ, ಎಕ್ಸ್ಚೇಂಜ್ ಮಾಡ್ಬೋದು. ಅಲ್ಲೆಲ್ಲ ಮನೇಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ.
ನಿಮ್ಮ ಮನೆಗೆ ಅಂತ ನೀವು ಯೂಸ್ ಮಾಡಿದ್ದೀವಿ. ಇದೇ ಫಸ್ಟ್ ಟೈಮ್ ಓಪನ್ ಮಾಡಿದ್ದು ಅದು.
ಒಳ್ಳೇದಾಯಿತು.
ನಾನು ಟ್ರೈ ಮಾಡಿದೆ, ಎರಡು ಸಲ ಫೋನ್ ಮಾಡಿದೆ.
ವಾಶ್ರೂಮ್ ಏನು ಬೇಡ.
ಹ್ಞೂ.
ಚೆನ್ನಾಗಿದೆ ಮೇಡಮ್.
ನಾನು ಫೋಟೋ ಎಲ್ಲ ಮುಚ್ಚಿಲ್ಲ, ಬಿಚ್ಚೋದು ಬೇಡ ಇರೋದೇನು ಫೋಟೋ ಎಲ್ಲ.
ಏನು?
ಇಲ್ಲ, ಅದಕ್ಕೆ ನಾನು ಯಾವಾಗಲೂ ಅದೇ ಫೋಟೋನೇ ಇಡೋದು, ಯಾವ ಮನೆಗೆ ಹೋದ್ರು ಅದೇ ಫೋಟೋನೇ ಇಡೋದು.
ಲಕ್ಷ್ಮೀ ಫೋಟೋ ಇಟ್ಟಿಸಾ?
ಅದಕ್ಕೆಲ್ಲ ತಗೊಂಡು
ಅದು ತಂದಿದ್ದು ಹೇಳು. ಈ ಚೊಂಬ ದೊಡ್ಡದು ಮೇಲೆ ಇಟ್ಟಿದ್ದೀರ. ಲಕ್ಷ್ಮಿ ಅಲ್ಲ ಅದು, ಲಕ್ಷ್ಮೀ.
ಇನ್ನು ಅಲ್ಲಿರೋದು ಯಾಕೆ? ನೀನು ಅಲ್ಲಿ ಇನ್ನೂ ಇರ್ತೀನಿ, ಯಾಕಂತ ಎತ್ಬೇಕು ಅಂದ್ಬಿಟ್ಟು ನಾನು ನಾಳೆ.
ಅಶ್ವಿನಿ ರೆಡಿ ಮಾಡ್ಕೊಂಡ್ರೆ ನೀವು ಮಾಡ್ಕೊಂಡ್ರಾ? ಅಶ್ವಿನಿ ರೆಡಿ ಮಾಡಿಟ್ಕೊಂಡ್ರೆ ನೀವು ಮಾಡ್ಕೊಂಡ್ರಾ?
ನಾನೇ ಮಾಡಿದ್ದು.
ನೀವೇ ಮಾಡಿದ್ದು.
ಅವಳು ಟೈಮ್ ಆಗೋಯ್ತು ಪಾಪ, ಹೊಂಟೋದ್ಲು. ನಾನೇ ಬಂದೆ ಎಲ್ಲ ರೆಡಿ ಮಾಡ್ಕೊಂಡು.
ಮತ್ತೆ ತಲೆಗೆ ಹಚ್ಕೋಬೇಕಾ?
ಅಲ್ಲಿ ಬರ್ಲಾ ಹೆಂಗಣ?
ಇಲ್ಲ, ನಾನೆಲ್ಲ ಸ್ವಲ್ಪ ಎಲ್ಲ.
ಹಂಗೆ.